ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಅಂಬಿಕಾ ಭಟ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೈಪುರ ಅಥವಾ ನಮ್ಮ ಭಾಷೆಯಲ್ಲಿ ನಾರಿಂಗ ಅಂತ ಹೇಳುವ ಕಾಯಿಯ ವಿರ್ಸವನ್ನು ಹೇಗೆ ಮಾಡುವುದು ಅಂತ ಹೇಳಿಕೊಡ್ತಾ ಇದ್ದೇನೆ. ಹಾಗಿದ್ರೆ ಈ ವಿರ್ಸವನ್ನು ಹೇಗೆ ಮಾಡುವುದು ಅಂತ ಹೇಳಿ ನೋಡ್ಕೊಂಡು ಬರುವ. ವಿರ್ಸ ಎಂಬ ಪದಾರ್ಥ ಮಾಡಲಿಕ್ಕೆ ಈ ಕೈಪುರ ಅಥವಾ ನಾರಿಂಗವನ್ನು ನೋಡಿ ಈ ಥರ ಕಟ್ ಮಾಡಿ ಉಪ್ಪಿನಲ್ಲಿ ಹಾಕಿ ಸ್ವಲ್ಪ ದಿನ ಇಡಬೇಕು. ನಂತರ ಇದನ್ನು ಬಿಸಿಲಿಗೆ ಹಾಕಿ ಒಣಗಿಸಬೇಕು. ವಿರ್ಸ ಮಾಡಲಿಕ್ಕೆ ನಾನಿಲ್ಲಿ ಕೈಪುರವನ್ನು ತಗೊಂಡಿದ್ದೇನೆ. ನೋಡಿ, ಇದು ಒಣಗಿದಂತಹ ಕೈಪುರ. ಇದು ಆದಷ್ಟು ಹಳೆದಾದಷ್ಟು ಇದಕ್ಕೆ ರುಚಿ ಜಾಸ್ತಿ. ನಾನಿಲ್ಲಿ ಒಂದು ತುಂಡು ಕೈಪುರ ತಗೊಂಡಿದ್ದೇನೆ. ಇದು ಜಾಸ್ತಿ ತಗೊಳ್ಳಿಕ್ಕಿಲ್ಲ, ಸಣ್ಣ ತುಂಡು ತಗೊಂಡ್ರೆ ಸಾಕಾಗ್ತದೆ. ಅದೇ ರೀತಿ ವಿರ್ಸ ಮಾಡಲಿಕ್ಕೆ ನಾನಿಲ್ಲಿ 10 ಒಣಮೆಣಸು ತಗೊಂಡಿದ್ದೇನೆ, ಕುಮಟೆ ಮೆಣಸು. ಅದೇ ರೀತಿ ಕರಿಬೇವು, ಒಂದು ಲೋಟದಷ್ಟು ಹುಳಿ ಮಜ್ಜಿಗೆಯನ್ನು ತಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು, ಅದೇ ರೀತಿ 4ರಿಂದ 8 ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಒಂದು ಬಟ್ಟಲು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೇನೆ. ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಒಣಮೆಣಸನ್ನು ತಗೊಂಡಿದ್ದೇನೆ. ಮೊದಲಿಗೆ ಒಂದು ಬಾಣಲೆಗೆ 2 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕಬೇಕು. ಈಗ ತೆಂಗಿನ ಎಣ್ಣೆ ಹಾಕಿ ಆದಮೇಲೆ ಇದಕ್ಕೆ ನಾನು ಒಣಮೆಣಸು ಹಾಕಿ ಹುರಿತಾ ಇದ್ದೇನೆ. ನೋಡಿ, ಇದು ಈಗ ಚೆನ್ನಾಗಿ ಹುರಿದಾಗಿದೆ. ಇದನ್ನೀಗ ನಾನು ತೆಗಿತಾ ಇದ್ದೇನೆ. ಈಗ ಮಿಕ್ಸಿ ಜಾರಿಗೆ ನಾನು ತುರಿದಂತಹ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ಇದಕ್ಕೆ ನಾನು ಹುರಿದಿಟ್ಟಂತಹ ಈ ಕುಮಟೆ ಮೆಣಸನ್ನು ಹಾಕ್ತಿದ್ದೇನೆ. ಕೈಪುರದ ತುಂಡನ್ನು ಸಹ ನಾನು ಈ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ನೋಡಿ, ಇದನ್ನು ಚೆನ್ನಾಗಿ ರುಬ್ಬಿಕೊಳ್ಬೇಕು. ಈಗ ರುಬ್ಬಿ ಆಗಿದೆ. ಇದನ್ನೀಗ ನಾನೊಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ.
ಇನ್ನಿದಕ್ಕೆ ನಾವು ಒಂದು ಗ್ಲಾಸು ಹುಳಿ ಮಜ್ಜಿಗೆಯನ್ನು ಹಾಕಬೇಕು. ಅದೇ ರೀತಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೇನೆ. ಸ್ವಲ್ಪ ನೀರು ಹಾಕಬೇಕು. ಒಂದು ಗ್ಲಾಸಿನಷ್ಟು ನೀರನ್ನು ಹಾಕಬೇಕು. ನೋಡಿ, ಈಗ ನಾನಿದನ್ನು ಬಿಸಿ ಆಗಲಿಕ್ಕೆ ಇಡ್ತಾ ಇದ್ದೇನೆ. ಇದು ಕುದಿ ಬರಬಾರ್ದು. ನೋಡಿ, ಈ ಥರ ಬಿಸಿ ಆದರೆ ಸಾಕು. ಈಗ ನಾವು ಇದಕ್ಕೊಂದು ಒಗ್ಗರಣೆಯನ್ನು ಕೊಡುವ. ಒಗ್ಗರಣೆ ಹಾಕಲಿಕ್ಕೆ ನಾನಿಲ್ಲಿ ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಬೆಳ್ಳುಳ್ಳಿಯನ್ನು ಜಜ್ಜ್ತಾ ಇದ್ದೇನೆ. ಈಗ ಒಂದು ಬಾಣಲೆಗೆ 2ರಿಂದ 4 ಸ್ಪೂನು ಎಣ್ಣೆಯನ್ನು ಹಾಕಿ, ಎಣ್ಣೆ ಬಿಸಿ ಬಂದ ಮೇಲೆ ಅದಕ್ಕೆ ಸಾಸಿವೆಯನ್ನು ಹಾಕ್ತಾ ಇದ್ದೇನೆ. 2 ಸ್ಪೂನು ಸಾಸಿವೆಯನ್ನು ಹಾಕಿದೆ. ಈಗ ನಾನಿದಕ್ಕೆ ಒಣಮೆಣಸನ್ನು ತುಂಡು ಮಾಡಿ ಹಾಕ್ತಾ ಇದ್ದೇನೆ. ಸಾಸಿವೆ ಸಿಡ್ದ ಮೇಲೆ ಇದಕ್ಕೆ ನಾನೀಗ ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಈ ಬೆಳ್ಳುಳ್ಳಿಯು ಈ ಥರ ಕಂದು ಬಣ್ಣ ಬರುವವರೆಗೆ ಬಿಡಬೇಕು. ನಂತರ ಕೊನೆಯದಾಗಿ ಇದಕ್ಕೆ ಕರಿಬೇವನ್ನು ಹಾಕ್ತಾ ಇದ್ದೇನೆ. ಈಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾವು ಈ ವಿರ್ಸಕ್ಕೆ ಹಾಕುವ. ನೋಡಿ, ರುಚಿ ರುಚಿಯಾದಂತಹ ವಿರ್ಸ ಪದಾರ್ಥ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.